ಹಳೆಯ ಕಾಲದ ಮರ. ಏನ್ ಗೊತ್ತಾ? ಈ ಮರಕ್ಕೆ ಒಂದು ವಿಶೇಷ ಶಕ್ತಿ ಇದೆ. ಇದು ಕೇವಲ ಮರವಲ್ಲ, ಇದು ನಮ್ಮ ಇತಿಹಾಸದ ಕತೆ ಹೇಳುವ ಜೀವಂತ ಸಾಕ್ಷಿ. ನೋಡಿ, ಈ ಮರ ಎಷ್ಟು ದೊಡ್ಡದಾಗಿದೆ. ಇದು ನೂರಾರು ವರ್ಷಗಳಿಂದ ಇಲ್ಲಿದೆ. ರಾಜರು, ರಾಣಿಯರು, ಯುದ್ಧಗಳು, ಹಬ್ಬಗಳು ಎಲ್ಲವನ್ನೂ ಇದು ಕಣ್ಣಾರೆ ಕಂಡಿದೆ. ಈ ಮರದ ಬೇರುಗಳು ಭೂಮಿಯ ಆಳಕ್ಕೆ ಇಳಿದಿವೆ, ನಮ್ಮ ಸಂಸ್ಕೃತಿಯನ್ನು ಗಟ್ಟಿಯಾಗಿ ಹಿಡಿದಿಟ್ಟುಕೊಂಡಿವೆ. ಇದರ ರೆಂಬೆಗಳು ಆಕಾಶದತ್ತ ಚಾಚಿವೆ, ಹೊಸ ಭರವಸೆಗಳನ್ನು ಮೂಡಿಸುತ್ತಿವೆ. ಹಿಂದೆ ಈ ಮರದ ಕೆಳಗೆ ಜನರು ಸೇರಿ ಊರಿನ ಸಮಸ್ಯೆಗಳನ್ನು ಚರ್ಚಿಸುತ್ತಿದ್ದರು. ಮಕ್ಕಳು ಆಟ ಆಡುತ್ತಿದ್ದರು, ವಯಸ್ಸಾದವರು ನೆಮ್ಮದಿಯಾಗಿ ಕುಳಿತುಕೊಳ್ಳುತ್ತಿದ್ದರು. ಈ ಮರ ನಮ್ಮ ಹಳ್ಳಿಯ ಹೃದಯದಂತೆ. ಇದು ನಮಗೆ ನೆನಪುಗಳನ್ನು ನೀಡುತ್ತದೆ, ಒಗ್ಗಟ್ಟನ್ನು ಕಲಿಸುತ್ತದೆ. ಇದು ನಮ್ಮೆಲ್ಲರಿಗೂ ಒಂದು ಅಮೂಲ್ಯವಾದ ಸಂಪತ್ತು. ಈ ಮರವನ್ನು ನಾವು ಕಾಪಾಡಿಕೊಳ್ಳಬೇಕು. ಇದು ನಮ್ಮ ಮುಂದಿನ ಪೀಳಿಗೆಗೆ ನಾವು ನೀಡುವ ದೊಡ್ಡ ಉಡುಗೊರೆ. ಬನ್ನಿ, ನಾವೆಲ್ಲರೂ ಸೇರಿ ಈ ಮರವನ್ನು ರಕ್ಷಿಸೋಣ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಇಂತಹ ಇನ್ನಷ್ಟು ಕತೆಗಳನ್ನು ಕೇಳಿ. ನಿಮ್ಮ ಹತ್ತಿರದ ಹಳೆಯ ಮರದ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ.